ತುಂಬ ವೆರೈಟಿ ವಡೆಗಳು ಮಾಡೇ ಇರ್ತೀವಿ. ಅದರಲ್ಲಿ ಈ ರೀತಿ ರವೆ ಮತ್ತು ಅಕ್ಕಿ ಹಿಟ್ಟು ಹಾಕಿ ವಡೆ ಮಾಡಿ ನೋಡಿ, ಎಲ್ಲ ವಡೆಗಳಿಗಿಂತ ನಿಮಗೆ ಇದು ವಿಭಿನ್ನ ಮತ್ತು ರುಚಿಕರ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಪದೇ ಪದೇ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಸಾಮಾನ್ಯವಾಗಿ ಸಣ್ಣ ಪುಟ್ಟ ಪೂಜೆ ಇದ್ದರೆ, ಮನೇಲಿ ಹಬ್ಬಗಳಿದ್ದರೆ ನಾವು ಎಲ್ಲರಿಗೂ ಬಿಸಿ ಬಿಸಿ ವಡೆ ಮಾಡಿ ಕೊಡೋಕ್ಕಾಗಲ್ಲ. ಒಂದು ಸಲ ಮಾಡಿಟ್ಟು ಊಟಕ್ಕೆ ಬಡ್ಸೋಕ್ಕೆ ಸ್ಟಾರ್ಟ್ ಆದರೆ ಸ್ಟಾರ್ಟಿಂಗ್ ಚೆನ್ನಾಗಿರುತ್ತೆ, ಆಮೇಲೆ ಆಮೇಲೆ ರುಚಿ ಕಳ್ಕೊಳ್ತಾ ಹೋಗುತ್ತೆ. ಆದರೆ ಈ ವಡೆ ಹಾಗಲ್ಲ, ಆರಾಮ್ಸೆ ಆ ಥರ ಹಬ್ಬ ಇದೆ, ಸಣ್ಣ ಪುಟ್ಟ ಪೂಜೆಗಳು, ಊಟಕ್ಕೆ ಬಡಿಸೋದಿದೆ ಅಂದಾಗ ಈ ರೀತಿ ವಡೆ ಮಾಡಿ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ಗೂ ಅಷ್ಟೇ ತೆಂಗಿನಕಾಯಿ ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ಖಂಡಿತ ನಿಮ್ಮೆಲ್ಲರಿಗೂ ತುಂಬ ಉಪಯೋಗಕ್ಕೆ ಬರುತ್ತೆ, ಖಂಡಿತ ಟ್ರೈ ಮಾಡಿ. ಇಲ್ಲಿ ನಾನು 1 ಕಪ್ ಚಿರೋಟಿ ರವೆಗೆ ಅರ್ಧ ಕಪ್ನಷ್ಟು ಅಕ್ಕಿ ಹಿಟ್ಟನ್ನ ತಗೊಳ್ತಾ ಇದ್ದೀನಿ. ಚಿರೋಟಿ ರವೆ ಇಲ್ಲ ಅಂದರೆ ಉಪ್ಪಿಟ್ಟು ರವೆನೇ ಸ್ವಲ್ಪ ಮಿಕ್ಸಿಗೆ ಹಾಕಿ ಚಿರೋಟಿ ರವೆ ಅದಕ್ಕೆ ಗ್ರೈಂಡ್ ಮಾಡ್ಕೊಳ್ಳಿ, ಅದು ಕೂಡ ಬಳಸ್ಕೋಬೋದು. ಇದನ್ನು ತುಂಬ ಉಪ್ಪಿಟ್ಟಿಗೆಲ್ಲ ಹುರಿತೀವಲ್ಲ, ಅಷ್ಟೊಂದೆಲ್ಲ ಕಲರ್ ಚೇಂಜ್ ಆಗೋವರೆಗೂ ಹುರಿಯೋದು ಬೇಡ. ಒಂದು 2ರಿಂದ 3 ನಿಮಿಷ ಸಣ್ಣ ಉರಿನಲ್ಲಿ ಹಿಟ್ಟು ರವೆ ಮತ್ತು ಎರಡು ಸ್ವಲ್ಪ ಬೆಚ್ಚಗಾದರೆ ಸಾಕು. ಹಿಂಗೆ ಮುಟ್ಟಿ ನೋಡಿದಾಗ ಕೈಗೆ ಬಿಸಿ ತಾಕಬೇಕು. ಮತ್ತು ಆ ಹಿಟ್ಟನ್ನ ಈ ರೀತಿ ಬಿಟ್ಟಾಗ ಆರಾಮ್ಸೆ ಈ ರೀತಿ ರಂಗೋಲಿ ಥರ ಬೀಳಬೇಕು. ಆ ರೀತಿ ಇದ್ದಾಗ ಕರೆಕ್ಟ್ ಅದಕ್ಕೆ ಬಂದಿದೆ ಅಂದ್ಬಿಟ್ಟು ಈಗ ಅದನ್ನು ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು 1 ಕಪ್ ರವೆ ಅರ್ಧ ಕಪ್ ಅಕ್ಕಿ ಹಿಟ್ಟಿಗೆ ಅರ್ಧ ಕಪ್ನಷ್ಟು ಕಡಲೆ ಬೀಜನ ಹುರಿದು ಒಂದು ಒಳ್ಳೆ ಅದಕ್ಕೆ ಹುರ್ಕೊಳ್ಳಿ. ಸಿಪ್ಪೆ ತೆಗೆದ್ಬಿಟ್ಟು ಅದನ್ನು ಕುಟ್ಕೊಂಡು ಹಾಕಿದ್ರೂ ಆಗುತ್ತೆ ಕುಟ್ಟಣಿಗೆಲಿ, ಇಲ್ಲ ಮಿಕ್ಸಿ ಜಾರ್ಗೆ ಹಾಕಿ ಜಸ್ಟ್ ಒಂದು 2ರಿಂದ 3 ಸಲ ವಿಪ್ ಮಾಡ್ಕೊಳ್ಳಿ, ತರಿ ತರಿಯಾಗಿ ರುಬ್ಕೊಳ್ಳಿ. ನಂತರ ಹುರಿದಿಟ್ಕೊಂಡಂತಹ ರವೆ ಮತ್ತು ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿ. ಫಸ್ಟು ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡ ನಂತರ ಇಲ್ಲಿ ಕರಿಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಚೆನ್ನಾಗಿರುತ್ತೆ, ಹಾಕ್ಕೊಳ್ಳಿ. ಒಂದು 5ರಿಂದ 6 ಹಸಿರು ಮೆಣಸಿನ್ಕಾಯಿನ ಎಷ್ಟು ಸಣ್ಣಗೆ ಸಾಧ್ಯ ಅಷ್ಟು ಸಣ್ಣಗೆ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಸಣ್ಣಗೆ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಈರುಳ್ಳಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. 2 ಈರುಳ್ಳಿನ ಸಣ್ಣಗೆ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ, ತುಂಬ ಉಪ್ಪು ಬೇಕಾಗಲ್ಲ ಇದಕ್ಕೆ. ನಂತರ ಇಲ್ಲಿ ಒಂದು 1/4 ಸ್ಪೂನ್ಗಿಂತ ಕಮ್ಮಿ ಇದೆ, ಒಂದು 2 ಪಿಂಚಷ್ಟು ಅಡುಗೆ ಸೋಡಾನ ಬಳಸ್ತಾ ಇದ್ದೀನಿ. ಅಡುಗೆ ಸೋಡಾ ಬಳಸಿ ಮೃದುವಾಗಿ ಚೆನ್ನಾಗಿ ಬರುತ್ತೆ, ಸ್ಕಿಪ್ ಮಾಡೋದು ಬೇಡ. 2ರಿಂದ 3 ಸ್ಪೂನು ಅಡುಗೆ ಎಣ್ಣೆನ ಬಿಸಿ ಮಾಡಿ ಹಾಕ್ಕೊಳ್ಳಿ. ಎಲ್ಲವನ್ನು ಚೆನ್ನಾಗಿ ಈ ರೀತಿ ಕೈಲಿ ಸ್ವಲ್ಪ ನಾದಿ ಕಲಿಸ್ಕೊಳ್ಳಿ ಫಸ್ಟು, ನೀರು ಹಾಕೋದು ಬೇಡ. ಅದು ಹಾಕಿರೋ ಅಂಥ ಈರುಳ್ಳಿ ಮತ್ತು ಎಣ್ಣೆ, ಉಪ್ಪು ಎಲ್ಲ ಒಂದು ಎಲ್ಲ ಹಿಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಲಿ. ನಂತರ ನನಗಿಲ್ಲಿ 1 ಕಪ್ಪು ರವೆ ಹಾಕಿದ್ನಲ್ಲ, ಆ ಕಪ್ಪಲ್ಲಿ 1 ಕಪ್ ನೀರು ಸಾಕಾಯಿತು. ಅದನ್ನು ಒಂದೇ ಸಲ ಹಾಕ್ಕೊಳ್ಳೋದು ಬೇಡ, ಹಂತ ಹಂತವಾಗಿ ಈ ರೀತಿ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಆ ಈರುಳ್ಳಿ ಇರೋ ಅಂಥ ರಸ ಎಲ್ಲ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಹಸಿರು ಮೆಣಸಿನ್ಕಾಯಿ ಅದೆಲ್ಲದನ್ನು ಈ ರೀತಿ ಚೆನ್ನಾಗಿ ನಾದಿ ಕಲಿಸ್ಕೊಳ್ಳೋದ್ರಿಂದ ಅದ್ರ ಫ್ಲೇವರ್ ಚೆನ್ನಾಗಿ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ, ರುಚಿ ಚೆನ್ನಾಗಿ ಬರುತ್ತೆ. ನನಗೀಗ ಆಲ್ಮೋಸ್ಟ್ 1 ಕಪ್ಪು ನೀರು ಬೇಕಾಯಿತು. ಇದನ್ನು ಚಪಾತಿ ಹಿಟ್ಟು ಏನು ಕಲಿಸ್ಕೊತೀವಿ ಅದಕ್ಕಿಂತ ಸ್ವಲ್ಪ ಮೃದುವಾಗಿರಲಿ. ತುಂಬ ಗಟ್ಟಿಗೆ ಕಲಿಸ್ಕೊಂಡ್ರೂ ಹಿಂಗೆ ನಾವು ತಟ್ಟಿ ಹಾಕಬೇಕಾದ್ರೆ ಸ್ವಲ್ಪ ಅಂದರೆ ಕಟ್ ಕಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಹಂಗಾಗೋದು ಬೇಡ. ಮತ್ತು ಇದನ್ನು ಕಲಸಿ ಇಟ್ಟು 5-10 ನಿಮಿಷ ನೆನೆಸೋದೆಲ್ಲ ಬೇಡ. ಇಮ್ಮಿಡಿಯೇಟು ಇದೆಲ್ಲ ಮಿಕ್ಸ್ ಮಾಡ್ಕೊಳೋ ಅಷ್ಟರೊಳಗೆ ಆಯಿಲ್ ಕಾಯಕ್ಕೆ ಇಟ್ಬಿಟ್ಟು ನಂತರ ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಂಡು ಈ ರೀತಿ ತಟ್ಟಿ ಎಣ್ಣೆ ಚೆನ್ನಾಗಿ ಕಾದಿರಲಿ. ನಂತರ ಸಿಮ್ಮಲ್ಲಿ ಇಟ್ಬಿಡಿ. ಎಲ್ಲವನ್ನು ಈ ರೀತಿ ನಾನು ಕೈನಲ್ಲೇ ತಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಹಾಕ್ಕೋಬೋದು. ತುಂಬ ತೆಳುನೂ ತಟ್ಟೋದು ಬೇಡ, ದಪ್ಪನೂ ಬೇಡ, ಈ ಹದಕ್ಕಿರಲಿ. ಎಲ್ಲವನ್ನು ಹಾಕಿ ಚೆನ್ನಾಗಿ ಸಣ್ಣ ಉರಿನಲ್ಲೇ ಮಗುಚ್ತಾ ಬೇಯಿಸಬೇಕು. ನಾವು ಎಷ್ಟು ಒಳ್ಳೆ ಹದಕ್ಕೆ ಬೇಯಿಸ್ತೀವೋ ಅಷ್ಟು ರುಚಿಕರವಾಗಿ ಬರುತ್ತೆ. ಅದು ಬೇಯ್ತಾ ಇದ್ದರೆ ಅದಕ್ಕೆ ಹಾಕಿರೋ ಅಂಥ ಕಡಲೆ ಬೀಜ, ಈರುಳ್ಳಿ ಫ್ಲೇವರ್ ನೋಡಬೇಕು ನೀವು, ತುಂಬ ಚೆನ್ನಾಗಿರುತ್ತೆ. ತಿಂತಾಯಿದ್ರೂ ಕೂಡ ಅಷ್ಟೇ, ಅಲ್ಲಲ್ಲೇ ಬಾಯಿಗೆ ಸಿಗೋ ಅಂಥ ಕಡಲೆ ಬೀಜ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ನಿಜ ನೀವು ಯಾವ ವಡೆನೂ ಇಷ್ಟು ಚೆನ್ನಾಗಿರಲ್ಲ, ಅಷ್ಟು ರುಚಿಕರವಾಗಿ, ಅಷ್ಟು ಮೃದುವಾಗಿ. ನೀವು ಬೆಳಗ್ಗೆ ಮಾಡಿದ್ರೆ ಸಂಜೆ ಎಲ್ಲ ನೆಕ್ಸ್ಟ್ ಡೇ ಕೂಡ ತಿಂದ್ರೂ ಅಷ್ಟೇ ಮೃದುವಾಗಿ ಕ್ರಿಸ್ಪಿಯಾಗಿರುತ್ತೆ. ನೀವೊಂದ್ಸಲ ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಈ ಹಬ್ಬಗಳಿದ್ದಾಗ, ಪೂಜೆ ಇದ್ದಾಗ ಆರಾಮ್ಸೆ ಒಂದ್ಸಲ ಈ ರೀತಿ ಮಾಡಿ ಇಟ್ಕೊಂಡ್ರೆ ಊಟ ಬಡಿಸೋ ಟೈಮಲ್ಲಿ ಪದೇ ಪದೇ ಹಾಕಿ ಮಾಡಬೇಕು, ಇಲ್ಲ ರುಚಿ ಚೆನ್ನಾಗಿರಲ್ಲ, ಆ ಥರ ಸಮಸ್ಯೆನೇ ಇರಲ್ಲ, ಅಷ್ಟು ರುಚಿಕರವಾಗಿರುತ್ತೆ. ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ಥರನೂ ಮಾಡ್ಬೋದು. ಅದಕ್ಕೆ ಒಂದು ತೆಂಗಿನಕಾಯಿ ಚಟ್ನಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನಾನೀಗ 1 ಕಪ್ ಅಕ್ಕಿ, 1 ಕಪ್ಪು ಚಿರೋಟಿ ರವೆ, ಅರ್ಧ ಕಪ್ ಅಕ್ಕಿ ಹಿಟ್ಟು, ಅರ್ಧ ಕಪ್ ಕಡಲೆ ಬೀಜಕ್ಕೆ ಒಂದು 20ರಿಂದ 25 ವಡೆ ಆಯಿತು. ನೀವು ನಿಮಗೆ ಎಷ್ಟು ಕ್ವಾಂಟಿಟಿಲಿ ಬೇಕೋ ಅದು ನೋಡಿಕೊಂಡು, ಮತ್ತು ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಧಾರಾಳವಾಗಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ಖಂಡಿತ ಟ್ರೈ ಮಾಡಿ. ಟ್ರೈ ಮಾಡಿದ ಮೇಲೆ ನಿಮ್ಗೆ ಹೇಗೆ ಅನ್ನಿಸ್ತು ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್. ಖಂಡಿತ ಈ ರೆಸಿಪಿ ಟ್ರೈ ಮಾಡಿದ ಮೇಲೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.